ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಅವರೆಲ್ಲ ಪ್ಲೀಸ್ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನ ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಇಲ್ಲಿ ಶಾರದಾ ದೀಪ ಹಚ್ಚಕ್ಕೆ ಅಂತ ಹೋಗ್ತಿರ್ಬೇಕಾದ್ರೆ ಡೋರ್ನ ಡಗ ಡಗ ಅಂತ ಸೌಂಡ್ ಮಾಡ್ತಾ ಇರ್ತಾರೆ. ಅಯ್ಯೋ, ಆಲ್ರೆಡಿ ಅಮ್ಮ ಬಂದೇ ಬಿಟ್ರೆ, ಇಷ್ಟು ಬೇಗ ಬಂದ್ರಲ್ಲ ಅಂತ ತುಂಬ ಕ್ಯೂರಿಯಾಸಿಟಿಯಿಂದ ಡೋರ್ ಓಪನ್ ಮಾಡಿದರೆ ಈ ಕಡೆ ಜ್ಯೋತಿಕಾ ಫ್ಲವರ್ ಬೊಕ್ಕೆ ಇಟ್ಕೊಂಡು ಮುಚ್ಕೊಂಡು ಕಣ್ಣು ಮುಚ್ಕೊಂಡು ಹಾಗೆ ನಿಂತಿರ್ತಾಳೆ. ಅದನ್ನು ನೋಡಿ ಇವಳಿಗೆ ತುಂಬ ಆಶ್ಚರ್ಯ ಆಗ್ತಿರ್ಬೇಕಾದ್ರೆ ಜ್ಯೋತಿಕಾ ನಗಾಡ್ತಾ ಇರ್ತಾಳೆ. ಸಾರಿ, ನೀವಾ, ನೀವು ಬರ್ತೀರಾ ಅಂತ ನಾನು ನಿರೀಕ್ಷೆನೂ ಸಹ ಮಾಡಲಿಲ್ಲ, ಬೇಜಾರು ಮಾಡ್ಕೋಬೇಡಿ ಬನ್ನಿ ಅಂತ ಅಂದಾಗ ಒಳಗಡೆ ಬರೋಕ್ಕೆ ಅಂತ ಜ್ಯೋತಿಕಾ ಹೋಗ್ತಾ ಇದ್ದರೆ ಸ್ಲಿಪ್ಪರ್ ತೆಗೆದಿಟ್ಟು ಬನ್ನಿ ಅಂತ ಹೇಳ್ತಾ ಇರ್ತಾಳೆ. ಇವಳು ಸ್ಲಿಪ್ಪರ್ ಬಿಚ್ಚದೇನೆ ಎಡ್ದ ಕಾಲು ಹಾಕ್ಕೊಂಡು ಹಾಗೆ ಮನೆಯೊಳಗೆ ಡೈರೆಕ್ಟಾಗಿ ಬಂದರೆ ಶಾರದಾನಿಗೆ ತುಂಬ ಶಾಕ್ ಆಗ್ತಿರುತ್ತೆ. ಏನು ಶಾರದಾ, ನನ್ನ ನೋಡಿ ಶಾಕ್ ಆಯಿತಾ? ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ರೆ ಆಶ್ಚರ್ಯದಿಂದ ನಿಂತಿದೆಯಲ್ಲ ಅಂತ ಅಂದಾಗ ಏನು ಮಾತಾಡದೆ ಶಾರದಾ ನಿಂತಿರ್ಬೇಕಾದ್ರೆ, ಅಲ್ಲ ಇದೊಂದು ಮನೆನ ಅಕ್ಕಿ ಗೂಡು ಇರೋ ರೀತಿ ಇದೆಯಲ್ಲ, ಈ ಮನೇಲಿ ಯಾವ ರೀತಿ ಮಲಗಿದ್ದೀರಾ? ನಮ್ಮ ಸಿದ್ದು ರೂಮಲ್ಲಿ ಅರ್ಧ ಪರ್ಸೆಂಟು ಈ ಮನೆ ಇಲ್ವಲ್ಲ, ಹೆಂಗೆ ವಾಸ ಮಾಡ್ತೀರಾ? ಮನುಷ್ಯರು ಇದರೆಲ್ಲ ವಾಸ ಮಾಡ್ತಾರಾ ಅಂತ ಕೇಳ್ತಾ ಇರ್ತಾಳೆ. ಹಾಗೆ ನೀನೇನೋ ಈ ಮನೇಲಿ ಇರ್ತೀಯ ಬಿಡು, ಏಕೆಂತಂದರೆ ನಿನಗೆ ಅಭ್ಯಾಸ ಆಗಿದೆ, ಆದರೆ ನಮ್ಮ ಸಿದ್ದು ಅರಮನೆ ಇದ್ದವನು ಈ ಮನೇಲಿ ಉಸಿರುಗಟ್ಟಂಗೆ ಆಗಲ್ವಾ ಅವನಿಗೆ ಅಂತ ಅಂದಾಗ ಆಶ್ಚರ್ಯದಿಂದ ಜ್ಯೋತಿಕ ಮುಖ ನಾನು ನೋಡ್ತಾ ಇರ್ತಾಳೆ. ಮತ್ತೆ ಶಾರದಾ ಹೇಳ್ತಾ ಇರ್ತಾಳೆ, ಅವರು ಇದೇ ಜೊತೆ ನಮ್ಮ ಮನೇಲೇ ಇದ್ದಾರೆ, ಆದರೆ ತುಂಬ ನೆಮ್ಮದಿಯಿಂದ ಇದ್ದಾರೆ ಅಂತ ಅಂದಾಗ ಜ್ಯೋತಿಕನಿಗೆ ತುಂಬ ಕೋಪ ಬರ್ತಾ ಇರುತ್ತೆ. ನೋಡು ಜ್ಯೋತಿಕಾ, ಶ್ರೀಮಂತಿಕೆಯಿಂದ ಇರೋರು ಬಡವ್ರ ಮೇಲೆ ಇರಬೇಕು ಅಂತ ಏನಿಲ್ಲ, ಆದರೆ ಅವರು ತುಂಬ ಚೆನ್ನಾಗಿ ನೆಮ್ಮದಿಯಿಂದ ಇಲ್ಲೇ ಇದ್ದಾರಲ್ವ ಅಂತ ಅಂದಾಗ ಮತ್ತಷ್ಟು ಕೋಪ ಮಾಡಿಕೊಂಡು ಜೋ ಈ ಕಡೆ ಶಾರದಾ ಮುಖನ ನೋಡ್ತಾ ಇರ್ತಾಳೆ. ಹಾಗೆ ಜ್ಯೋತಿಕಾ ಸಿದ್ಧಾರ್ಥರು ಸಹ ತುಂಬ ಖುಷಿಯಾಗಿದ್ದಾರೆ. ಒಂದು ದಿನವೂ ಸಹ ಇದು ಚಿಕ್ಕ ಮನೆ ಅಂತ ಯಾವತ್ತೂ ಅಂದಿಲ್ಲ, ಬೇಜಾರು ಮಾಡ್ಕೊಂಡಿಲ್ಲ ಅಂತ ಅಂದಾಗ ಹೋಗ್ಲಿ ಬಿಡು, ಎನಿವೆ ನಿನಗೋಸ್ಕರ ಈ ಫ್ಲವರ್ ಮತ್ತು ಸ್ವೀಟ್ನ ತಂದಿದ್ದೀನಿ ತಗೋ ಅಂತ ಅಂದಾಗ ಅವಳಿಗೆ ತುಂಬ ಆಶ್ಚರ್ಯ ಆಗ್ತಾ ಇರುತ್ತೆ. ಹಾಗೆ ಏನಕ್ಕೆ ಸ್ವೀಟ್ ಕೊಡ್ತಿದ್ದೀರಾ ಅಂತ ಅಂದಾಗ, ಆ್ಯಕ್ಚುಲಿ ಇದು ನಿನಗಲ್ಲ, ನಿನ್ನ ಮಗಳಿಗೆ ಸೇಫಾಗಿ ಮನೆಗೆ ಬಂದಿದ್ದಾಳಲ್ವ ಅದಕ್ಕೆ ಕೊಡ್ತಾ ಇದ್ದೀನಿ ಅಂತ ಅಂದಾಗ, ಸೇಫಾಗಿ ಮನೆಗೆ ಬಂದಿದ್ದಾಳ ಏನಂಗಂತ ಅಂತಂದರೆ ವಿಷಯ ಗೊತ್ತಿಲ್ಲ ಅಥವಾ ಗೊತ್ತಿದ್ರು ನಾಟಕ ಮಾಡ್ತಿದ್ಯಾ ಅಂತ ಅಂದಾಗ ನನಗೆ ವಿಷಯನೇ ಗೊತ್ತಿಲ್ಲ ಅಂತ ಶಾರದಾ ಹೇಳ್ತಾ ಇರ್ತಾಳೆ. ಅಂದರೆ ನಿನ್ನ ಮಗಳು ಡಿಸ್ಚಾರ್ಜ್ ಆಗಿ ಇನ್ನೂ ಮನೆಗೆ ಬಂದಿಲ್ವಾ ಅಂತ ಅಂದಾಗ ಶಾರದನಿಗೆ ಸಿಕ್ಕಾಪಟ್ಟೆ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಮತ್ತೆ ಜ್ಯೋತಿಕಾ, ಹೋಗ್ಲಿ ಪರವಾಗಿಲ್ಲ ಬಿಡು, ಇಲ್ಲಿ ನೀನು ನಿಜ ಯಾವುದು ಸುಳ್ಳು ಯಾವುದು ಅಂತ ನಾನು ಪ್ರೂವ್ ಮಾಡಿ ತೋರಿಸ್ತೀನಿ, ನಿಮ್ಮ ಅತ್ತೆ ಅನಸೂಯನ ಕರಿ, ಹಾಗೆ ಮತ್ತು ಸಿದ್ದು ಮತ್ತು ದೀಪನ ಕರಿ ಅಂತ ಅಂದಾಗ ಅವ್ರು ಯಾರೂ ಮನೇಲಿಲ್ಲ, ಅಮ್ಮ ದೇವಸ್ಥಾನಕ್ಕೆ ಹೋಗಿದ್ದಾರೆ, ಸಿದ್ಧ ಸರ್ ದೀಪನ ಕರ್ಕೊಂಡು ಫ್ರೆಂಡ್ ಮನೆಗೆ ಹೋಗಿದ್ದಾರೆ ಅಂತ ಅಂದಾಗ ಓ ಮೈ ಗಾಡ್, ನೋಡು ಶಾರದಾ, ಹಾಗಾದರೆ ನಿನಗೇನು ಗೊತ್ತಿಲ್ಲ ಅಂತ ಅನಿಸುತ್ತೆ, ನಿನ್ನ ಪಾಪ ಅಂತ ಅನ್ಬೇಕೋ ಅಥವಾ ಡ್ರಾಮಾ ಕ್ವೀನ್ ಅಂತ ಅನ್ಬೇಕೋ ಒಂದು ನನಗೆ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಅಯ್ಯೋ ಪಾಪ, ನಿನಗೇನು ಗೊತ್ತಿಲ್ಲದೇ ಸಿದ್ದುನ ಮದುವೆಗೆ ಬಂದೆ, ಹಾಗೆ ಏನು ಗೊತ್ತಿಲ್ದಲೇ ಮನೆಯವ್ರನ್ನೆಲ್ಲ ಎದುರಾಕೊಂಡೆ, ಇವಾಗ ಏನು ಗೊತ್ತಿಲ್ಲದಲೇ ನಿನ್ನ ಜೀವನದಲ್ಲಿ ಏನಾಗ್ತಿದೆ ಅನ್ನೋದೇ ನಿನಗೆ ಗೊತ್ತಿಲ್ಲ, ಇವಾಗ ನೋಡಿದರೆ ದೀಪಗೆ ಆಪ್ರೇಷನ್ ಆಗ್ತಿದೆ ಅಂತ ಅಂದಾಗ ಅವಳಿಗೆ ಸಿಕ್ಕಾಬಟ್ಟೆ ಅಂದರೆ ಸಿಕ್ಕಾಬಟ್ಟೆ ಶಾಕ್ ಆಗಿಬಿಡುತ್ತೆ. ಜೊತೆಗೆ ಕಣ್ಣೀರು ಹಾಕ್ಕೊಂಡು ಜ್ಯೋತಿಕ ಮುಖನ ನೋಡ್ತಾ ಇರ್ತಾಳೆ. ಹಾಗೆ ತುಂಬ ಆಶ್ಚರ್ಯದಿಂದ ಏನು ಹೇಳ್ತಿದ್ರ ಜ್ಯೋತಿಕಾ ಅವರೇ, ಏನು ತಮಾಷೆ ಮಾಡ್ತಾ ಇದ್ದೀರಾ, ನನ್ನ ದೀಪಕ್ಕೆ ಆಪ್ರೇಷನ್ನ ಏನು ತಮಾಷೆ ಮಾಡಬೇಡಿ ಅಂತ ಅಂದಾಗ, ತಮಾಷೆ ಮಾಡೋ ಸಲಿಗೆನ ಯಾವತ್ತು ನೀನು ಕಳ್ಕೊಬಿಟ್ಟಿದ್ಯಾ ಶಾರದಾ? ಹಾಗೆ ನಿನ್ನ ಮಗಳು ದೀಪು ಫ್ರೆಂಡ್ ಮನೆಗೆ ಹೋಗಿಲ್ಲ, ದೀಪುಗೆ ಆಪ್ರೇಷನ್ ಮಾಡ್ಸೋಕ್ಕೋಸ್ಕರ ಸಿದ್ದು ಹಾಸ್ಪಿಟ್ಲಿಗೆ ಸೇರಿಸಿದ್ದಾರೆ ಅಂತ ಅಂದಾಗ ಮತ್ತಷ್ಟು ಶಾಕ್ ಆಗಿ ಜ್ಯೋತಿಕ ಮುಖನ ನೋಡ್ತಾ ಇರ್ತಾಳೆ. ಏನು ಗೊತ್ತಾ, ನಿಮ್ಮ ಮಗಳು ದೀಪುಗೆ ಹಾರ್ಟ್ ಸರ್ಜರಿ ಆಗಬೇಕು, ಅದಕ್ಕೋಸ್ಕರ ಸಿದ್ದು ದೀಪನ ಕರ್ಕೊಂಡು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ದೀನಿ ಅಂತ ಅಂದಾಗ, ಸಿಕ್ಕಾಪಟ್ಟೆ ಶಾಕಾಗಿ ಕೈಲಿರೋ ತಟ್ಟೆ ಚಂಬಲ ಕೆಳಗಡೆ ಬಿಟ್ಟು ಹಾಗೆ ಶಾಕಿಂದ ನಿಂತ್ಕೊಬಿಡ್ತಾಳೆ. ಹಾಗೆ ಒಂದು ಕಡೆ ಸಿದ್ದು ಹಾಸ್ಪಿಟಲಲ್ಲಿ ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾನೆ, ಆದಷ್ಟು ಬೇಗ ದೀಪುಗೆ ಸರ್ಜರಿ ಮಾಡಿಸ್ಬೇಕು, ಇಲ್ಲ ಅಂತಂದರೆ ಉಳಿಯೋದು ಕಷ್ಟ ಅಂತ ಡಾಕ್ಟರ್ ಹೇಳಿದ ನೆನ್ಪು ಮಾಡ್ಕೊತಿರ್ತಾನೆ. ಜೊತೆಗೆ ಮನೇಲಿ ತಾತ ಶಾರದಾ ಬಂದು ನನ್ನ ಕಾಲಿಟ್ಕೊಂಡು ಕಣ್ಣೀರು ಹಾಕ್ಕೊಂಡು ಬೇಡ್ಕೊಂಡ್ರೆ ದುಡ್ಡು ಕೊಡಬೇಕೋ ಬೇಡವ ಅಂತ ಅವಾಗ ಒಂದು ಸಾರಿ ಯೋಚನೆ ಮಾಡ್ತೀನಿ ಅಂತ ಅಂದಿದ್ದ ಮಾತೆಲ್ಲ ನೆನ್ಪು ಮಾಡಿಕೊಂಡು ಹಾಸ್ಪಿಟ್ಲಲ್ಲಿ ಯೋಚನೆ ಮಾಡ್ತಿರ್ಬೇಕಾದ್ರೆ ಆರತಿ ಅಣ್ಣ ಸಾರಿ ಅಂತ ಕೇಳ್ತಾ ಇರ್ತಾಳೆ. ನೀನೇನಕ್ಕೆ ಸಾರಿ ಕೇಳ್ತೀಯ ಆರತಿ ಅಂತ ಅಂದಾಗ, ನನ್ನಿಂದಲೇ ಆಗಿದ್ದು ನೀನು ಬರಲ್ಲ ಅಂತ ಅಂದರು, ತಾತನ ಹತ್ರ ನಿನ್ನನ್ನು ಕರ್ಕೊಂಡೋದೆ, ದಯವಿಟ್ಟು ನನ್ನ ಕ್ಷಮಿಸು, ಆದರೆ ತಾತ ಈ ರೀತಿ ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಪಾರಿಜಾತ ಆಂಟಿಗೂ ಜ್ಯೋತಿಕಕ್ಕನಿಗೂ ಈ ಕಡೆ ಅತ್ತಿಗೆ ಮೇಲೆ ತುಂಬ ಕೋಪ ಇದೆ, ಅದಕ್ಕೋಸ್ಕರ ಹೆಂಗೆ ಬೇಕಂಗೆ ಮಾತಾಡಿದ್ರು. ಆದರೆ ತಾತ ಯಾವತ್ತೂ ಪ್ರತ್ಯಕ್ಷ ಕಂಡ್ರು ಪ್ರಾಮಾಣಿಸಿ ನೋಡು ಅಂತ ಮಾಡ್ತಿದ್ದವರು ನಿನ್ನ ವಿಷಯದಲ್ಲಿ ಅನುಮಾನ ಪಟ್ಬಿಟ್ರು ಅಂತ ಕಣ್ಣೀರಾಗ್ತಿರ್ಬೇಕಾದ್ರೆ ಈ ರೀತಿ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೆ, ಅದೇ ಆಯಿತು. ಈಗ ಅದ್ರ ವಿಷಯ ಬಗ್ಗೆ ಮಾತಾಡೋದು ಬೇಡ, ಮುಂದೆ ಯಾವ ರೀತಿ ದುಡ್ಡು ಅಡ್ಜಸ್ಟ್ ಮಾಡಬೇಕು, ಯಾರಾದರೂ ಕೊಡ್ತಾರಂತ ಯೋಚನೆ ಮಾಡೋಣ ಅಂತ ಮಾತಾಡ್ತಿರ್ಬೇಕಾದ್ರೆ ಡಾಕ್ಟರ್ ಹೊರಗಡೆ ಬರ್ತಾರೆ. ಸಿದ್ಧಾರ್ಥ ಅವರೇ, ಇವತ್ತು ಈವ್ನಿಂಗು ಸರ್ಜರಿ ಇಟ್ಕೊಳ್ಳೋಣ, ದುಡ್ಡೆಲ್ಲ ಅರೇಂಜ್ ಆಯ್ತಾ ಅಂತ ಅಂದಾಗ, ಇವತ್ತು ಬೇಡ ಸರ್ ನಾಳೆ ಇಟ್ಕೊಳ್ಳೋಣ ಅಂತ ಅಂದಾಗ, ಯಾಕೆ ನಿಮಗಿನ್ನೂ ದುಡ್ಡು ಅಡ್ಜಸ್ಟ್ ಆಗಿಲ್ವಾ, ಏನು ಗೊತ್ತಾ, ನಾಳೆನಕ್ಕಿಂತ ನಾಡ್ದು ಆ ರೀತಿ ಮಾಡಿದರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ, ನೀವು ಯಾವಾಗ ದುಡ್ಡು ಕಟ್ಟಿದರೂ ನಾನು ಸರ್ಜರಿನ ಮಾಡ್ತೀನಿ, ಆದರೆ ಮಗು ಬಾಡಿ ರೆಸ್ಪಾಂಡ್ ಮಾಡಬೇಕಲ್ವಾ, ರೆಸ್ಪಾಂಡೇ ಮಾಡಿದ್ಮೇಲೆ ಮಾಡಿದ್ದು ವೇಸ್ಟ್ ಅಲ್ವಾ ಅಂತ ಅಂದಾಗ ಈ ಕಡೆ ಸಿದ್ದಕ್ಕೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಮತ್ತೆ ಡಾಕ್ಟರ್ ಹೇಳ್ತಾ ಇರ್ತಾರೆ, ಆದಷ್ಟು ಬೇಗ ದುಡ್ಡು ಕಟ್ಟಿದರೆ ನಾನು ಸರ್ಜರಿ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊತೀನಿ, ಮಗುವಿನ ಭವಿಷ್ಯದ ಬಗ್ಗೆ ಸ್ವಲ್ಪ ಭರವಸೆನಾದರೂ ಕೊಡ್ತೀನಿ, ಇದೆಲ್ಲ ನಿಮಗೆ ಅರ್ಥ ಆಗಿದೆ ಅಂತ ನಾನು ಅನ್ಕೋತೀನಿ ಅಂತ ಹೇಳಿ ಹೋಗ್ತಾ ಇದ್ದಾರೆ. ಕಣ್ಣೀರು ಹಾಕ್ಕೊಂಡು ಶಾಕ್ ಆಗಿ ಸಿದ್ದು ಆರತಿ ಹಾಗೆ ನಿಂತ್ಕೊಬಿಡ್ತಾರೆ. ಹಾಗೆ ಒಂದು ಕಡೆ ಸಿದ್ದು ಮತ್ತೆ ಈ ಕಡೆ ಆರತಿ ಇಬ್ಬರು ಯೋಚನೆ ಮಾಡ್ತಿರ್ಬೇಕಾದ್ರೆ ಹಾಸ್ಪಿಟಲ್ಗೆ ಅನುಸೂಯ ಬರ್ತಾಳೆ. ಈಗ ದೀಪು ಕಂಡೀಷನ್ ಹೇಗಿದೆ, ದುಡ್ಡು ಅಡ್ಜಸ್ಟ್ ಆಯ್ತಾ ಅಂತ ಅಂದಾಗ, ಅಲ್ಲ ಅನುಸೂಯಮ್ಮ ಏನಕ್ಕೆ ಬಂದ್ರಿ, ಶಾರದವ್ರು ಬೇರೆ ಒಬ್ಬರೇ ಬಿಟ್ಟು ಬಂದಿದ್ದೀರಾ, ಅನುಮಾನ ಬಂದರೆ ಏನು ಮಾಡೋದು ಅಂತ ಅಂದಾಗ, ಅವಳಿಗೆ ಅನುಮಾನ ಮಾಡಲ್ಲ, ದೇವಸ್ಥಾನಕ್ಕೆ ಹೋಗಿ ಬರ್ತಾನೆ ಅಂತ ಸುಳ್ಳು ಹೇಳಿ ಬಂದಿದ್ದೀನಿ, ಮನಸ್ಸು ತಡೆದಿಲ್ಲ ಸಿದ್ಧಾರ್ಥ ಅವರೇ, ಅದಕ್ಕೆ ಬಂದೆ ಅಂತ ಅಂದಾಗ, ಇಲ್ಲ ಅನುಸೂಯಮ್ಮ ದುಡ್ಡು ಅಡ್ಜಸ್ಟ್ ಮಾಡೋಕ್ಕಾಗ್ತಿಲ್ಲ, ಎಲ್ಲ ಕಡೆ ವಿಚಾರಿಸ್ತಿದ್ದೀನಿ ಅಂತ ಹೇಳ್ತಾ ಇದ್ರೆ ಇವಳಿಗೆ ತುಂಬ ಬೇಜಾರಾಗ್ತಾ ಇರುತ್ತೆ. ಇನ್ನೊಂದು ಕಡೆ ತುಂಬ ಶಾಕಾಗಿ ಶಾರದಾ ನಿಂತಿರ್ಬೇಕಾದ್ರೆ, ಇದೇ ಸತ್ಯ, ನಿನ್ನ ಮಗಳು ಬರೀ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆದರೆ ಸಾಕಾಗಲ್ಲ, ನಲ್ವತ್ತೈದು ಲಕ್ಷ ದುಡ್ಡು ಬೇಕು, ನಲ್ವತ್ತೈದು ಲಕ್ಷ ಕೊಟ್ಟರೆ ಮಾತ್ರ ಹಾರ್ಟ್ ಸರ್ಜರಿ ಮಾಡ್ತಾರೆ, ಈ ದುಡ್ಡನ್ನು ನಿನ್ನ ಕೈಲಿ ಎಲ್ಲಿ ಹೊಂದ್ಸೋಕ್ಕಾಗುತ್ತೆ ಅಂತ ಅಂದಾಗ ಶಾರದನಿಗೆ ಸಿಕ್ಕಾಪಟ್ಟೆಯಿಂದ ಸಿಕ್ಕಾಪಟ್ಟೆ ಶಾಕಾಗಿ ಕಣ್ಣೀರು ಹಾಕೊಂಡು ಹಾಗೆ ಜ್ಯೋತಿಕ ಮುಖನ ನೋಡ್ತಾ ಇರ್ತಾಳೆ. ಹಾಗೆ ದುಡ್ಡು ಏನಿದ್ರು ಅಡ್ಜಸ್ಟ್ ಮಾಡೋಕ್ಕಾಗಲ್ಲ, ಸಿದ್ದುಗೂ ಸಹ ಒಂದು ಕೆಲಸ ಮಾಡು, ದೀಪನ್ನ ಸಾವನ್ನ ನೀನು ಅಕ್ಸೆಪ್ಟ್ ಮಾಡ್ಕೊಂತ ಅಂದಾಗ ಸಿಕ್ಕಾಪಟ್ಟೆ ಕೋಪ ಮಾಡಿಕೊಂಡು ಜ್ಯೋತಿಕ ಕೂತ್ಗೆಗೆ ಕೈ ಹಾಕ್ಬಿಟ್ಟು ಸಾಯ್ಸಕ್ಕೆ ಅಂತ ಹೋಗ್ತಾ ಇರ್ತಾಳೆ. ಇನ್ನೇನು ಜ್ಯೋತಿಕ ಉಸಿರು ಕಟ್ಟಬೇಕು ಅಲ್ಲಿವರೆಗೂ ಟೈಟಾಗಿ ಇಟ್ಕೊಂಡಾಗ ಹೇಗೋ ಮಾಡಿ ಶಾರದನ ದೂಕ್ಬಿಡ್ತಾಳೆ. ದೂಕ್ದಾಗ ನಿಮಗೇನು ಅನ್ಸಲ್ವಾ, ಮಗು ಬಗ್ಗೆ ಈ ರೀತಿ ಮಾತಾಡ್ತಿದ್ದೀರಲ್ಲ, ನಮ್ಮ ನಿಮ್ಮ ನಡುವೆ ಮನಸ್ತಾಪ ಇದ್ರೂ ಪರವಾಗಿಲ್ಲ, ಆದರೆ ಮಗು ಸಾವನ್ನ ಬಯಸಿದಿರಲ್ಲ, ನನ್ನ ಮಗಳು ವಿಷಯಕ್ಕೆ ಬಂದರೆ ನಿಮ್ಮ ಸುಮ್ಮನೆ ಬಿಡಲ್ಲ ಅಂತ ಶಾರದಾ ವಾರ್ ಮಾಡ್ತಿರ್ಬೇಕಾದ್ರೆ ಕೋಪ ಮಾಡ್ಕೋ ಕೋಪ ಮಾಡ್ಕೋ ಇದೆಲ್ಲ ಸಹಜ, ತಾಯಿಯಾದವಳಿಗೆ ಕೋಪ ಬರೋದು ಸಹಜ, ಆದರೆ ಸತ್ಯ ಇದೆ, ಇದನ್ನು ನೀನು ಅರ್ಥ ಮಾಡ್ಕೋಬೇಕು ಅಲ್ವಾ ಶಾರದಾ ಅಂತ ಜ್ಯೋತಿಕಾ ಹೇಳ್ತಾ ಇರ್ತಾಳೆ. ಹಾಗೆ ಶಾರದಾ ಆಶ್ಚರ್ಯದಿಂದ ನಿಂತಿರ್ಬೇಕಾದ್ರೆ ನಿನಗೆ ಇನ್ನೊಂದು ವಿಷಯ ಗೊತ್ತಾ, ಸಿದ್ದು ದುಡ್ಡು ಕೇಳಕ್ಕೆ ಅಂತ ಮನೆ ಹತ್ರ ಬಂದಿದ್ದ, ಆದರೆ ತಾತ ಒಂದು ಬಿಡಿಗಾಸು ಕೊಡಲ್ಲ ಅಂತ ಹೇಳಿದ್ರು, ಅದರೊಳಗೆ ನಾನು ಇಲ್ಲಿಗೆ ಏನಕ್ಕೆ ಬಂದೆ ಗೊತ್ತಾ, ಈ ವಿಷಯ ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದಾಗ, ಎತ್ತು ಮಗಳು ಸತ್ಮೇಲೆ ನೋಡೋ ದುರ್ಭಾಗ್ಯ ಮತ್ತೆ ನಿನಗೆ ಬರಬಾರ್ದಲ್ವಾ, ಅದಕ್ಕೆ ಬಂದಿದ್ದೀನಿ, ಏನಿವೆ ಇವಾಗಲೂ ಏನು ಮಾಡ್ತೀಯಾ ಯೋಚನೆ ಮಾಡು ಅಂತ ನಗಾಡ್ಕೊಂಡು ಜ್ಯೋತಿಕಾ ಹೋಗ್ತಾ ಇದ್ರೆ ಸಿಕ್ಕಾಪಟ್ಟೆ ಕಣ್ಣೀರು ಹಾಕ್ಕೊಂಡು ಶಾಕಾಗಿ ಶಾರದಾ ಹಾಗೆ ನಿಂತ್ಕೊಬಿಡ್ತಾಳೆ. ಹಾಗೆ ಜ್ಯೋತಿಕಾ ಮಾತೆಲ್ಲ ಕೇಳ್ಕೊಂಡು ಕೆಳಗಡೆ ಕುಸಿದು ಬಿದ್ದ ತಕ್ಷಣ ಮತ್ತೆ ಯೋಚನೆ ಮಾಡ್ಕೊಂಡು ಸಿದ್ದುಗೆ ಫೋನ್ ಮಾಡ್ತಿರ್ತಾಳೆ. ಎಷ್ಟು ಫೋನ್ ಮಾಡಿದ್ರು ಅತ್ತಿ ಸಿದ್ದು ತೆಗಿಯೋದೇ ಇಲ್ಲ. ಹಾಗೆ ಅಯ್ಯೋ ದೇವ್ರೆ, ಇವರೇನು ಫೋನ್ ರಿಸೀವ್ ಮಾಡ್ತಿಲ್ಲ ಅಂತ ಅಂದ್ಬಿಟ್ಟು ಅನಸೂಯಂಗೆ ಕಾಲ್ ಮಾಡ್ತಾಳೆ. ಅವಳು ಫೋನು ತೆಗೆದಲ್ಲೇ ಇರಬೇಕಾದ್ರೆ ಅಯ್ಯೋ ದೇವ್ರೆ ಯಾರು ಫೋನ್ ತೆಗಿತಿಲ್ಲ ಅಂತ ಅಂದಾಗ ಹಾಗೆ ಡೋರೆಲ್ಲ ಓಪನ್ ಮಾಡಿದ್ದನ್ನೆಲ್ಲ ಹಾಗೆ ಬಿಟ್ಬಿಟ್ಟು ಓಡೋಗ್ತಾ ಇರ್ತಾಳೆ. ಹಾಸ್ಪಿಟಿಗೆ ಹೋಗಲೇಬೇಕು ಅಂತ ತುಂಬ ಟೆನ್ಷನ್ ಮಾಡ್ಕೊಂಡು ಓಡೋಗ್ತಾ ಇರ್ತಾಳೆ.
ಹಾಗೇನೊಂದು ಕಡೆ ಅನಸೂಯ
ಊರಿನ ಪಟೇಲ್ರಿಗೆ ಕಾಲ್ ಮಾಡ್ತಾ ಇರ್ತಾಳೆ. ಯಾರಮ್ಮ ನೀವು ಅಂತ ಅಂದಾಗ ನಾನು ಅನಸೂಯ ಅಂತ ಅಂದಾಗ, ಓ ಏನಮ್ಮ ಸಾಲ ಕೊಡ್ದಲ್ಲೇ ಊರು ಬಿಟ್ಟು ಹೋಗಿದೆಯಲ್ಲ, ಇವಾಗ ಕಾಲ್ ಮಾಡ್ತಿದೆಯಲ್ಲ, ಎಲ್ಲೇ ನನ್ನ ಸಾಲ ಅಂತ ಅಂದಾಗ, ನಿಮ್ಮ ಸಾಲ ಕೊಡೋಕ್ಕೆ ನನಗೆ ಶಕ್ತಿ ಇಲ್ಲ, ಆದರೆ ಖಂಡಿತ ಒಂದು ದಾರಿ ಇದೆ, ಖಂಡಿತ ಕೊಡ್ತೀನಿ ಅಂದಾಗ, ಏನದು ಅಂತ ಅಂದಾಗ ನಮ್ಮ ಮನೆ ಇದೆಯಲ್ಲ ಅದನ್ನು ನೀವೇ ತೊಗೊಬಿಡಿ, ಹಾಗೆ ಸಾಲನ ಮುರ್ಕೊಬಿಡಿ ಅಂತ ಅಂದಾಗ ಸರಿ ಅಂತ ಹೇಳ್ತಾ ಇರ್ತಾನೆ. ನನಗೆ ನಲ್ವತ್ತೈದು ಲಕ್ಷ ದುಡ್ಡು ಬೇಕು, ದಯವಿಟ್ಟು ಅಷ್ಟು ಅಮೌಂಟ್ ಕೊಡಿ, ಮಿಕ್ಕಿದ್ದೆಲ್ಲ ನೀವೇ ಇಟ್ಕೊಳ್ಳಿ, ಸಾಲಕ್ಕೆ ವಜಾ ಮಾಡಿ ಅಂತ ಅಂದಾಗ ಪಟೇಲ್ರಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಏನಮ್ಮ ಹೇಳ್ತಿದೀಯಾ, ನಿನಗೇನು ತಲೆಗಿಲ್ಲ ಕೆಟ್ಟಿದ್ಯಾ, ಆ ಮನೆಗೆ ನಲ್ವತ್ತೈದು ಲಕ್ಷ ಕೊಡಬೇಕಾ ಅಂತ ಅಂದಾಗ, ಮನೆಯೂ ತುಂಬ ಚೆನ್ನಾಗಿದೆ, ಹಾಗೆ ದೊಡ್ಡದು ಇದೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಂತ ಕಣ್ಣೀರು ಹಾಕ್ಕೊಂಡು ಕೇಳ್ತಾ ಇರ್ತಾಳೆ. ಇಲ್ಲಮ್ಮ ಮನೆಯೆಲ್ಲ ಹಾಳಾಗಿದೆ, ಅಷ್ಟೊಂಥರ ಕೊಡೋಕ್ಕಾಗಲ್ಲ, ಕೊಟ್ಟರೆ ಒಂದು ಮೂವತ್ತು ಲಕ್ಷ ಕೊಡ್ತೀನಿ, ಬೇಕಾದರೆ ಒಪ್ಕೊ ಅಂತ ಅಂದಾಗ ಈ ಕಡೆ ಅನಸೂಯ ಯೋಚನೆ ಮಾಡ್ತಾ ಇರ್ತಾಳೆ, ಮೂವತ್ತು ಲಕ್ಷನಾದರೂ ಕೊಟ್ಟರು ಸಿದ್ದು ಸರ್ಗೆ ಎಷ್ಟೋ ಹೆಲ್ಪ್ ಆಗುತ್ತೆ ಅಂತ ಅಂದ್ಬಿಟ್ಟು ಸರಿ ಅಷ್ಟನ್ನೇ ಕೊಟ್ಬಿಡಿ, ಆದರೆ ಒಂದು ಸಲ ಇವತ್ತೇ ನನಗೆ ದುಡ್ಡು ಬೇಕು ಅಂತ ಅಂದಾಗ, ನಿನಗೇನಾದ್ರು ತಲೆಗಿಲೆ ಕೆಟ್ಟಿದೆಯಾ, ಅಷ್ಟೊಂಥರ ದುಡ್ಡು ನಾನೆಲ್ಲಿ ತರಲಿ, ನನ್ನ ಹತ್ರ ಐದು ಲಕ್ಷ ಇದೆ, ಬೇಕಾದರೆ ಇವಾಗ ಕೊಡ್ತೀನಿ, ಅದನ್ನು ತಗೋ, ಮಿಕ್ಕಿದ್ದನ್ನು ರಿಜಿಸ್ಟ್ರ್ ಮಾಡಾದ್ಮೇಲೆ ಕೊಡ್ತೀನಿ, ಬೇಕಾದರೆ ನಂಬಿಕೆ ಇದ್ದರೆ ಹಾಗೆ ಏನಾದ್ರು ಬೇಕು ಅಂದರೆ ನನಗೆ ಕಾಲ್ ಮಾಡು, ಇವಾಗ ಸ್ವಲ್ಪ ಕೆಲಸ ಇದೆ ಅಂತ ಫೋನ್ ಕಟ್ ಮಾಡಿದಾಗ, ಅಯ್ಯೋ ದೇವ್ರೇ ಇದ್ದಿದ್ದೊಂದು ನಂಬಿಕೆ ಅದನ್ನು ನಾನು ಕಳ್ಕೊಬಿಟ್ನಲ್ಲ, ಈಗ ಯಾವ ಓಪಿದೆ ಅಂತ ನಾನು ನನ್ನ ದೀಪನ ಉಳಿಸ್ಕೊಳ್ಳೋಕ್ಕಾಗುತ್ತೆ, ಏನಾದರೂ ಒಂದು ದಾರಿ ಮಾರ್ಗನ ತೋರಿಸು ಭಗವಂತ ಅಂತ ಅನಸೂಯ ಕಣ್ಣೀರು ಹಾಕ್ಕೊಂಡು ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತಾ ಇರ್ತಾಳೆ. ಹಾಗೆ ಒಂದು ಕಡೆ ಜ್ಯೋತಿಕಾ ಮನೆಗೆ ಬಂದಾಗ ಮನೇಲೆಲ್ಲರೂ ಟೆನ್ಷನ್ ಮಾಡ್ಕೊಂಡು ಕೂತ್ಕೊಂಡಿರ್ತಾರೆ. ಜ್ಯೋತಿಕನ ನೋಡಿ, ಜ್ಯೋತಿಕಾ ದೀಪನ ನೋಡೋಕ್ಕೆ ಹಾಸ್ಪಿಟ್ಲಿಗೆ ಹೋಗಿದ್ದಮ್ಮ, ಏನಾಯಿತು, ಏನಾದರೂ ವಿಷಯ ಗೊತ್ತಾಯ್ತಾ ಅಂತ ಅಂದಾಗ ಜ್ಯೋತಿಕಾ ತನ್ನ ಮನಸ್ಸಲ್ಲಿ ಯೋಚನೆ ಮಾಡ್ಕೋತಾ ಇರ್ತಾಳೆ, ನಾನೇನಾದರೂ ಇವಾಗ ಸತ್ಯ ಹೇಳಿದರೆ ಎಲ್ಲರೂ ದೀಪಗೆ ಹೆಲ್ಪ್ ಮಾಡೋಕ್ಕೆ ತಾನು ಮುಂದು ನಾನು ಮುಂದು ಅಂತ ಓಡೋಗ್ತಾರೆ, ಅದ್ರ ಬದಲು ಸತ್ಯ ಹೇಳ್ಬಾರ್ದು ಅಂತ ಅಂದ್ಬಿಟ್ಟು, ಅಯ್ಯೋ ಅತ್ತೆ ಅಯ್ಯೋ ಅಮ್ಮ ಏನು ಟೆನ್ಷನ್ ಮಾಡ್ಕೋತೀರಾ, ಅದೆಲ್ಲ ಸುಳ್ಳು, ನಿಜವಾಗ್ಲೂ ದೀಪಗೇನೂ ಆಗಿಲ್ಲ ಅಂತ ಅಂದಾಗ ಎಲ್ಲರಿಗೂ ತುಂಬ ಆಶ್ಚರ್ಯ ಆಗ್ತಾ ಇರುತ್ತೆ. ಹಾಗೆ ತಾತ ಏನು ಗೊತ್ತಾ, ದೀಪು ಸಿದ್ದು ಫ್ರೆಂಡ್ ಮನೇಲಿ ಅಚ್ಚುಕಟ್ಟಾಗಿ ಆಟಾಡ್ಕೊಂಡಿದ್ದಾಳೆ ಅಂತ ಅಂದಾಗ ಅನಸೂಯ ಟೆನ್ಷನ್ ಮಾಡ್ಕೊಂಡು, ಇಲ್ಲ ನೀನು ಸುಳ್ಳು ಹೇಳ್ತಿದೀಯಾ, ಆಗಲೇ ಸಿದ್ದು ಅಮ್ಮಮ್ಮ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿದ್ದಾಳೆ ಅಂತ ಹೇಳಿದ್ದಲ್ಲ, ಸುಳ್ಳು ಹೇಳ್ಬೇಡ ಅಂತ ಅಂದಾಗ, ಹೌದು ಬಿಡಿ ನಿಮಗೆ ಮಗಳು ಮಾತು ಮೇಲೆ ನಂಬಿಕೆನೇ ಇಲ್ಲ, ನಾನು ಯಾಕೆ ಸುಳ್ಳು ಹೇಳಿ, ಇದೆಲ್ಲ ಪಕ್ಕ ಪ್ಲ್ಯಾನ್ ಮಾಡಿಕೊಂಡು ಈ ಥರ ಸಿದ್ದುನ ಇಲ್ಲಿ ಕಳಿಸಿದ್ದಾರೆ, ಅನಸೂಯ ಮತ್ತು ಶಾರದನೆ ಪ್ಲ್ಯಾನ್ ಮಾಡಿ ಕಳಿಸಿರೋದು ದುಡ್ಡು ಕಿತ್ಕೊಳ್ಳೋಕ್ಕೆ, ಖಂಡಿತ ದೀಪು ಚೆನ್ನಾಗಿದ್ದಾಳೆ ಅಂತ ಅಂದಾಗ ತಾತ ಕೇಳ್ತಾ ಇರ್ತಾರೆ, ನಿಜನ ಜ್ಯೋತಿಕಾ ಅಂತ ಅಂದಾಗ, ಹೌದು ತಾತ ಪ್ಲ್ಯಾನ್ ಮಾಡ್ಕೊಂಡು ಈ ರೀತಿ ಮಾಡಿದಾಳೆ ಅಷ್ಟೇ, ನಾನು ಆವಾಗಲೇ ಹೇಳಲಿಲ್ವಾ ಅಂತ ಅಂದಾಗ, ಮುರಳಿ ಹೇಳ್ತಾ ಇರ್ತಾನೆ, ಖಂಡಿತ ಇಲ್ಲ, ಇದೆಲ್ಲ ಸುಳ್ಳು ಅಂತ ಅನಿಸುತ್ತೆ, ನನ್ನ ಮಗನ ಮೇಲೆ ನನಗೆ ತುಂಬ ನಂಬಿಕೆ ಇದೆ, ಅವನು ಯಾವತ್ತೂ ಸುಳ್ಳು ಹೇಳೋನಲ್ಲ ಅಂತ ಅಂದಾಗ ಈ ಕಡೆ ವಿಮಲನೂ ಸಹ ಹೌದು ನನಗೂ ನಂಬಿಕೆ ಬರ್ತಿಲ್ಲ, ಯಾವುದಕ್ಕೂ ನಾನು ಕಾಲ್ ಮಾಡಿ ಕೇಳ್ಕೊತೀನಿ ಅಂತ ಫೋನ್ ಮಾಡ್ತಿದ್ರೆ, ಯಾಕತ್ತೆ ನಿಮಗೇನು ಗೊತ್ತಾಗಲ್ವಾ, what is this, ಈ ರೀತಿ ಮಾಡ್ತಿದ್ದೀರಲ್ಲ, ನನ್ನ ಮೇಲೆ ಕಿಂಚಿತ್ತು ನಿಮಗೆ ನಂಬಿಕೆ ಇಲ್ವಾ ಅಂತ ಕೇಳಿದಾಗ ಎಲ್ಲರಿಗೂ ಶಾಕ್ ಆಗ್ತಿರುತ್ತೆ. ಹಾಗೆ ಜೊತೆಗೆ ಕೋಪ ಮಾಡಿಕೊಂಡು ಬೇಕು ಬೇಕು ಅಂತ ದೊಡ್ಡದಾಗಿ ಜಗಳ ಮಾಡ್ತಾ ಇರ್ತಾಳೆ. ಸಿದ್ದು ಮಾತ್ರ ಒಳ್ಳೆಯವನು, ಅವನು ಹೇಳಿದ್ದೆಲ್ಲ ಸತ್ಯ ಅಂತ ನಂಬ್ತಾ ಇದ್ದೀರಾ, ಅದೇ ನನಗೆ ಮದುವೆ ಮನೆಯಲ್ಲಿ ಅವನು ಎಷ್ಟು ಅವಮಾನ ಮಾಡ್ತಾ ನನ್ನನ್ನು ಬಿಟ್ಟು ಆ ಕೆಲಸದೊಳಗೆ ತಾಳಿ ಕಟ್ತಾ ಅದೆಲ್ಲ ಮೋಸ ಅಲ್ವಾ ಅಂತ ಅಂದಾಗ, ನೋಡು ಜೋ ಈ ರೀತಿ ಎಲ್ಲ ಮಾತಾಡಬೇಡ, ಅದೇ ವಿಷಯ ಬೇರೆ ಇದೇ ವಿಷಯ ಬೇರೆ ಅಂತ ಈ ಕಡೆ ಸುಮಿತ್ರಾ ಬೈತಾ ಇರ್ತಾಳೆ. ಹಾಗೆ ನೋಡು ಜೋ, ಇದು ಮಗುವಿನ ಜೀವನದ ಪ್ರಶ್ನೆ, ಅದಿನ್ನೂ ಪ್ರಪಂಚಕ್ಕೆ ಬಂದಿಲ್ಲ ಅಂಥದ್ರಲ್ಲಿ ಏನೇನೋ ಹೇಳ್ಬೇಡ ಆಯ್ತಾ, ಶಾರದಾ ಮಗುನ ಮುಂದೆ ಇಟ್ಕೊಂಡು ಯಾವುದಕ್ಕೂ ಯಾವುದೇ ಕಾರಣಕ್ಕೂ ಅವಳು ನಾಟಕ ಮಾಡೋಳಲ್ಲ ಅಂತ ಅಂದಾಗ ಜ್ಯೋತಿಕನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ.
ಹಾಗೆ ದಶರಥನು ಸಹ
ಹೇಳ್ತಾ ಇರ್ತಾನೆ, ಸಿದ್ದಿಗೆ ದುಡ್ಡಿನ ವ್ಯಾಮೋಹ ಇಲ್ಲ, ಮಗುನ ಇಟ್ಕೊಂಡು ಈ ರೀತಿ ಮಾತಾಡಲ್ಲ ಅಂತ ಅಂದಾಗ ಮತ್ತೆ ಜ್ಯೋತಿಕನಿಗೆ ಶಾಕ್ ಆಗ್ತಿರ್ಬೇಕಾದ್ರೆ ತಾತ ಯಾರು ನಂಬಲಿ ಬಿಡಲಿ, ಜ್ಯೋತಿಕ ಮತ್ತು ನಾನು ನಂಬ್ತೀನಿ, ಖಂಡಿತ ಇದು ಗ್ಯಾರಂಟಿ, ಈ ಶಾರದದೇ ಸ್ಕೀಮ್ ಆಗಿರುತ್ತೆ, ಅವಳಿಗೆ ಬೇರೆ ದುಡ್ಡು ಬೇರೆ ಬೇಕಿದೆ, ಇವಾಗ ಸಿದ್ದು ಎಲ್ಲ ಶೇರ್ಸ್ನು ಕೊಟ್ಟಿದ್ದಾನೆ, ಅದಕ್ಕೋಸ್ಕರ ಪ್ರೀ ಪ್ಲ್ಯಾನ್ ಮಾಡಿದಾಳೆ ಅಂತ ಅಂದಾಗ ಜ್ಯೋತಿಕನಿಗೆ ಪಾರಿಜಾತನಿಗೆ ತುಂಬ ಖುಷಿ ಆಗ್ತಿರುತ್ತೆ. ಏನೇ ಆಗಲಿ ಎನಿವೆ ಒಂದು ರೂಪಾಯಿನೂ ಸಹ ಈ ಮನೆಯಿಂದ ಬಿಡುಗಾಸು ಅವರಿಗೆ ಕೊಡಬಾರ್ದು ಅಂತ ತಾತ ವಾರ್ನ್ ಮಾಡಿ ಹೋಗ್ತಾ ಇರಬೇಕಾದ್ರೆ ಜ್ಯೋತಿಕಾ ಒಳೊಳಗೆ ಖುಷಿ ಪಡ್ತಿರ್ತಾಳೆ. ಆದರೆ ಇನ್ನೊಂದು ಕಡೆ ಮುರಳಿ ಮತ್ತೆ ವಿಮಲಾ ಕಣ್ಣೀರು ಹಾಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ವಿಮಲಾ ಯೋಚನೆ ಮಾಡ್ತಾ ಇರ್ತಾಳೆ, ನನ್ನ ಮಗ ಒಂದು ತಪ್ಪು ಮಾಡಿರ್ಬೋದು, ಆದರೆ ಪದೇ ಪದೇ ಎಲ್ಲ ತಪ್ಪನ್ನು ಅವನ ಮೇಲೆ ಹೊರಿಸ್ತಿದ್ದೀರ ಅಲ್ಲಪ್ಪ, ಯಾಕೆ ಇಷ್ಟೊಂದು ಅನುಮಾನ ಪಡ್ತಿದ್ದೀರಾ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಎಲ್ಲರೂ ಸಹ ಫೋನ್ ಮಾಡಿಬಿಟ್ಟು ಎಲ್ಲರ ದುಡ್ಡು ಅಡ್ಜಸ್ಟ್ ಆಗುತ್ತಾ ಅಂತ ಎಲ್ಲ ಫ್ರೆಂಡ್ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇರ್ತಾಳೆ. ಹಾಗೆ ಆರತಿನೂ ಸಹ ಗೊತ್ತಿರೋ ಫ್ರೆಂಡ್ಸರ ಹತ್ರ ಅಂಕಲ್ ಪ್ಲೀಸ್ ಅಮೌಂಟ್ ಕೊಡಿ, ಆದಷ್ಟು ಬೇಗ ನಾನು ತೀರಿಸ್ತೀನಿ ಅಂತ ಎಲ್ಲರ ಹತ್ರ ರಿಕ್ವೆಸ್ಟ್ ಮಾಡಿದ್ರು ಸಹ ಒಂದು ರೂಪಾಯಿ ಸಹ ಅವ್ರಿಗೆ ಅಡ್ಜಸ್ಟ್ ಆಗೋದು.
ಆದರೆ.
ಏನು ಮಾಡೋದು ಅಣ್ಣ, ತಾತನೂ ಮಾವನು ದುಡ್ಡು ಕೊಡ್ಬೋದಿತ್ತು, ಆದರೆ ಯಾಕೆ ಅವ್ರು ಹಿಂದೇಟ್ ಹಾಕ್ತಿದ್ದಾರೆ ನಿನಗೆ ಕೊಡೋಕ್ಕೆ, ನಿನ್ನನ್ನು ಅನುಮಾನದಿಂದ ನೋಡ್ತಿದ್ದಾರೆ ಅಂತ ಅಂದಾಗ ಏನು ಮಾಡೋಕ್ಕಾಗಲ್ಲ, ನಾನು ಕಂಪನಿ ಶೇರ್ಸ್ ಬೇರೆ ಇವಾಗ ಬರ್ಕೊಟ್ಟೆ, ಜೊತೆಗೆ ಮನೆಯಿಂದ ಹೊರಗಡೆ ಬಂದಿದ್ದೀನಿ ಅಂತ ಎಲ್ಲ ಜನಗಳಿಗೆ ಗೊತ್ತು, ಅದಕ್ಕೆ ಅವರು ಹಣ ಕೊಡೋಕ್ಕೆ ಹಿಂದೇಟ್ ಹಾಕ್ತಿದ್ದಾರೆ ಅಲ್ವಾ, ಒಂದು ಸಲ ನಂಬಿಕೆ ಕಳ್ಕೊಂಡ್ರೆ ಮತ್ತೆ ಗಳಿಸೋಕ್ಕಾಗಲ್ಲ ಅಂತ ಸಿದ್ದು ಹೇಳ್ತಾ ಇರಬೇಕಾದ್ರೆ ಅಷ್ಟೊತ್ತಿಗೆ Narayana multi speciality R surgery ಹಾಸ್ಪಿಟ್ಲಿಗೆ ಶಾರದಾ ಕಣ್ಣೀರು ಹಾಕೊಂಡು ಗೋಗರ್ಕೊಂಡು ಬಂದ್ಬಿಟ್ಟು ನಿಂತ್ಕೊಂಡು ಸಡನ್ನಾಗಿ ಶಾಕ್ ಕೊಡ್ತಾ ಇರ್ತಾಳೆ. ಆದರೂ ಜನಗಳು ನಂಬಿಕೆ ಕಳ್ಕೊಬಾರ್ದಿತ್ತು ನಿನ್ನ ಮೇಲೆ ಅಂತ ಅಂತಿರ್ಬೇಕಾದ್ರೆ ನಂಬಿಕೆ ಅನ್ನೋದೊಂದು ಆಟ ಅಲ್ಲ ಸಿದ್ಧ ಸರ್ ಅಂತ ಅಂದಾಗ ಅವನಿಗೆ ಸಿಕ್ಕಾಪಟ್ಟೆ ಶಾಕ್ ಆಗ್ತಿರುತ್ತೆ. ಜೊತೆಗೆ ಅನಸೂಯ ಆರ್ತಿಗೂ ಶಾಕ್ ಆಗಿ ಶಾರದಾ ಮುಖನ ನೋಡ್ತಾ ಇರ್ತಾರೆ. ಇಲ್ಲಿಗೆ ಸಂಚಿಕೆ ಎಂಡ್ ಆಗ್ತಿದೆ. Thank you.